ಯಾರಿಗೆ ತಾನೇ ನಾವು ಸದಾ ಹೆಂಗಾಗಿರಬೇಕು, ಹೆಂಗಾಗಿ ಕಾಣಿಸ್ಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ? ಅದು ಪ್ರತಿಯೊಬ್ಬರು ಬಯಸೋದು ಅದನ್ನೇ ನಾವು ಯಾವಾಗಲೂ ಹೆಂಗಾಗೆ ಇರಬೇಕು ಅಂತ ನಾವು ಇಷ್ಟಪಡ್ತಾ ಇರ್ತೀವಿ.
ನಮಗೆ ಎಷ್ಟೇ ವಯಸ್ಸಾದರೂ ಸಹ.
ನಮಗೆ ಏಜ್ ಆಗಿದೆ ಅಂತ ಯಾರೂ ಹೇಳೋದಿಲ್ಲ. ಆದರೆ ನಾವು ಫೇಸಲ್ಲಿರೋ ರಿಂಕಲ್ಸು, ಟ್ಯಾನಿಂಗ್ಸು, ಸ್ಕಿನ್ ಲೂಸಿಂಗ್ ನೋಡಿ ಹೌದು ಇವ್ರಿಗೆ ಏಜ್ ಆಗಿದೆ ಅಂತ ಐಡೆಂಟಿಫಿಕೇಷನ್ ಮಾಡ್ತಾರೆ. ಅದಕ್ಕೆ ನಾವು ಆ ಥರ ಏನು ಕಾಣಿಸ್ಬಾರ್ದು ಅಂತ ತುಂಬ ಕಾಸ್ಟ್ಲಿ ಆಗಿರೋ ಸಿರಮ್ಸ್, ಲೋಷನ್ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಆದ್ರೂ ಏನು ಯೂಸ್ ಇರೋದಿಲ್ಲ ಅಲ್ವಾ? ಎಷ್ಟೊಂದು ಜನಕ್ಕಾಗಿರುತ್ತೆ. ಒಂದು 30 ಆದ್ರೂ ಅವರು ಒಂಥರ 40 ಥರ ಕಾಣಿಸಿರ್ತಾರೆ. ಯಾಕೆ ಅಂದರೆ ನಮ್ಮ ಲೈಫ್ ಸ್ಟೈಲ್ ಹಾಗಿರುತ್ತೆ, ನಾವು ತಿನ್ನೋ ಫುಡ್ ಹಾಗಿರುತ್ತೆ. ಆದರೆ ಕೆಲವ್ರಿಗೆ ಒಂದು 30 ವರ್ಷ ಆದ್ರೂ ಅವ್ರು ಲುಕ್ ಲೈಕ್ 20 ಅಲ್ವಾ? ಎಷ್ಟೊಂದು ಜನ ನೀವು ನೋಡಿದ್ದೀರಾ, ಆ ಥರ ಏಜೇ ಆಗಿಲ್ದಿಲ್ಲ ಈ ಥರ ಇದ್ದೀರಾ ನೀವು ಅಂತ ಕಾಣಿಸ್ತಿರತ್ತೆ. ಆ ಥರ ಹೇಗಿರೋದು ನೋಡೋಣ. ನಾನು ಕೊಡೋ ಟಿಪ್ಸು ನೀವು ಯೂಸ್ ಮಾಡಿದ್ರೆ ಯಾವುದೇ ಥರ ನಿಮಗೆ ಸೈಡ್ ಎಫೆಕ್ಟ್ ಇರೋದಿಲ್ಲ, ತುಂಬ ನ್ಯಾಚುರಲ್ ಆಗಿರುತ್ತೆ, ಹಾಗೆ ಲೈಫ್ ಟೈಮ್ ಕೂಡ ಇರುತ್ತೆ. ನಾನು ಹೇಳೋ ಈ 5 ಹಣ್ಣುಗಳನ್ನ ತಿಂದರೆ ನೀವು ಸದಾ ಕಾಲ ಹೆಂಗಾಗಿರ್ತೀರ, ಹಾಗೆ ಸ್ವೀಟ್ ಆಗಿರ್ತೀರ. ಮೊದಲನೇದಾಗಿ ಪಪ್ಪಾಯ ಹಣ್ಣು. ಪಪ್ಪಾಯ ಹಣ್ಣಲ್ಲಿ ವೈಟಮಿನ್ಸ್ ಹಾಗೆ ಖನಿಜಗಳು, ಕಿಣ್ವಗಳು ತುಂಬ ಹೆಚ್ಚಾಗಿರ್ತವೆ. ಹಾಗೆ ಪಪ್ಪಾಯದಲ್ಲಿ ವೈಟಮಿನ್ಸ್ ಎ, ಸಿ ಹಾಗೆ ಇ ಸಮೃದ್ಧವಾಗಿರುತ್ತೆ. ಇದು ಚರ್ಮದ ಹಾನಿಯನ್ನು ಸರಿಪಡಿಸಲು ಹೆಲ್ಪ್ ಆಗುತ್ತೆ. ಈ ಪಪ್ಪಾಯದಲ್ಲಿರುವ ಪಪೈನ್ ಎಂಬ ಕಿಣ್ವವು ಸತ್ತ ಜೀವಕೋಶಗಳನ್ನು ಹೊರತೆಗೆದು ಚರ್ಮದ ರಂಧ್ರಗಳನ್ನು ಮುಚ್ಚಲು ಸಹಾಯ ಮಾಡುತ್ತೆ. ಪಪ್ಪಾಯ ಹಣ್ಣುಗಳು ನಿಯಮಿತವಾಗಿ ನಾವು ಸೇವಿಸೋದ್ರಿಂದ ಚರ್ಮವು ಸಾಫ್ಟ್ ಆ್ಯಂಡ್ ಕ್ಯೂಟ್ ಆಗುತ್ತೆ, ಹಾಗೆ ಬ್ರೈಟ್ ಕೂಡ ಆಗುತ್ತೆ. ಸೆಕೆಂಡ್ ಫ್ರೂಟ್ ಯಾವುದಪ್ಪ ಅಂದರೆ ಕಿವಿ ಫ್ರೂಟ್ಸ್. ಇದು ಕಿವಿ ಫ್ರೂಟ್ಸಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ವೈಟಮಿನ್ ಸಿ ಜಾಸ್ತಿ ಇರುತ್ತೆ. ಇದು ನಮ್ಮ ದೇಹದಲ್ಲಿನ ಕೊಲಾಜನ್ನು ಉತ್ಪತ್ತಿ ಮಾಡಲು ಎಂಕರೇಜ್ ಮಾಡುತ್ತೆ. ಹಾಗೆ ಚರ್ಮವನ್ನು ಕೂಡ ಸಾಫ್ಟ್ ಮಾಡೋದಲ್ಲದೆ ಈ ಹಣ್ಣಿನಲ್ಲಿರುವ ವೈಟಮಿನ್ಸ್ ಇ ಹಾಗೆ ಸಿ ಆಂಟಿ ಆಕ್ಸಿಡೆಂಟ್ಗಳಿಂದ ನಮ್ಮ ಚರ್ಮದ ಮೇಲಿರುವ ಸುಕ್ಕುಗಳನ್ನು ಹಾಗೆ ರಿಂಕಲ್ಸನ್ನು ಕಮ್ಮಿ ಮಾಡತ್ತಂತೆ. ಫೈನ್ ಲೈನ್ ಕೂಡ ಕಮ್ಮಿ ಆಗುತ್ತೆ. ಇದೇನಿದು ಹೊಸ್ದಾಗಿದೆ ಅಂತ ನೋಡ್ತಿದ್ದೀರಾ? ಇದನ್ನ ಆರ್ಗನ್ ಎಣ್ಣೆ ಅಂತ ಕರೀತಾರೆ. ಇದು ದೇಹದಲ್ಲಿರುವ ಆಕ್ಸಿಡೇಟಿವ್ ಒತ್ತಡವನ್ನು ಉಂಟು ಮಾಡಿ ಚರ್ಮವನ್ನು ಅಕಾಲಿಕವಾಗಿ ವಯಸ್ಸಾಗುವಂತೆ ಮಾಡುವ ಪ್ರಿಯಾರ್ಡಿಕಲ್ ವಿರುದ್ಧ ಹೋರಾಡಲು ಆರ್ಗನ್ ಎಣ್ಣೆಯಲ್ಲಿ ಇರುವ 80% ಕೊಬ್ಬಿನಾಮ್ಲ ಸಹಕಾರಿಯಾಗಿರುತ್ತೆ. ಇದರ ಜೊತೆಗೆ ವೈಟಮಿನ್ಸ್ ಎ ಹಾಗೆ ವಿಟಮಿನ್ಸ್ ಇ ನೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡೋದ್ರ ಜೊತೆಗೆ ವಯಸ್ಸಾಗುವ ಕಲೆ, ಗೆರೆ ಹಾಗೆ ಜೋತು ಬಿದ್ದ ಚರ್ಮದ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಈ ಆರ್ಗನ್ ಆಯಿಲ್ ಅನ್ನೋದು ಏನಿರುತ್ತೆ, ಈ ಚರ್ಮವನ್ನು ಮಾಯ್ಶ್ಚರೈಸ್ ಮಾಡಿ UV ಕಿರಣಗಳಿಂದ ನಮ್ಮ ಚರ್ಮನ ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಆರ್ಗನ್ ಆಯಿಲ್ ಏನಿರುತ್ತೆ, ಇದನ್ನ ಸ್ಕಿನ್ನ ಬೇಗ ಹೀರ್ಕೊಳ್ಳೋದ್ರಿಂದ ಎಣ್ಣೆ ಅಂಶವು ಚರ್ಮದಲ್ಲಿ ಕಾಣೋದು ಇಲ್ಲ. ಇದರಿಂದ ಎಲ್ಲ ಚರ್ಮಕ್ಕೂ ಕೂಡ ಒಳ್ಳೇದಾಗತ್ತೆ. ನೀವು ಒಂದ್ಸಲ ಈ ಆರ್ಗನ್ ಆಯಿಲ್ನ ಯೂಸ್ ಮಾಡಿ ನೋಡಿ. ಆ್ಯಂಡ್ ಬೆರ್ರಿ ಹಣ್ಣುಗಳು. ಈ ಬೆರ್ರಿ ಹಣ್ಣುಗಳು ಯೂಶ್ವಲಿ ನಮ್ಮ ಇಂಡಿಯನ್ಸ್ಗೆ ಹೊಸ್ತು ಅನಿಸ್ಬೋದು, ಆದರೆ ತುಂಬ ಇದರಲ್ಲಿ ವಿಟಮಿನ್ಸ್ ಇರುತ್ತೆ, ಹಾಗೆ ಬೆನಿಫಿಟ್ ಕೂಡ ತುಂಬ ಇರುತ್ತೆ.
ಬೆರ್ರಿ ಹಣ್ಣು ಸೂಪರ್ ಫುಡ್ಗಳಲ್ಲಿ ಒಂದಾಗಿರುತ್ತೆ. ಹಾಗೆ ಈ ಸೂಪರ್ ಫುಡ್ಡಲ್ಲಿ ಸೇರಿಸೋಕೆ ತುಂಬ ರೀಸನ್ಸ್ ಕೂಡ ಇರುತ್ತಂತೆ. ಈ ಸಣ್ಣ ಕಡುನೀಲಿ ಹಣ್ಣು ಉಷ್ಣ ನಿರೋಧಕ ಗುಣಗಳನ್ನು ಕೂಡ ಹೊಂದಿರುತ್ತೆ. ಅದರಲ್ಲೂ ಇದರಲ್ಲಿರುವ ಆಂಥೋಸಯಾನಿನ್ ನಮ್ಮ ತ್ವಚೆಗೆ ವಯಸ್ಸಾಗದನ್ನ ತಡೆಯುತ್ತೆ. ಅಲ್ಲದೆ ಇದರಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದ್ದು ಇದು ನಮ್ಮ ಚರ್ಮವನ್ನು ಸಾಫ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರಿಗೂ ಗೊತ್ತಿರಂಗೆ ಇದು ಆಲಿವ್ ಆಯಿಲ್ ತುಂಬ ಬೆನಿಫಿಟ್ ಆಗಿದೆ. ಡಯಟ್ ಮಾಡೋರಿಗೆ, ಹಾರ್ಟ್ ಪೇಷಂಟ್ಸ್ಗೆ, ನಮಗೆ ಡೈಲಿ ಯೂಸಸ್ಗೂ ಕೂಡ ಈ ಆಲಿವ್ ಆಯಿಲ್ ತುಂಬ ಬೆನಿಫಿಟ್ ಆಗಿರುತ್ತೆ. ಹಾಗೆ ನಮ್ಮ ಸ್ಕಿನ್ಗೂ ಕೂಡ ಹೇಗೆ ಬೆನಿಫಿಟ್ ಆಗಿರುತ್ತೆ ಅಂತ ನೋಡೋಣ. ಈ ಎಣ್ಣೆಯಲ್ಲಿ ವಿಟಮಿನ್ ಎ ಹಾಗೆ ವಿಟಮಿನ್ ಇ ಮತ್ತು ಇದರ ಕೆಲವು ಖನಿಜಾಂಶಗಳು, ಕೊಬ್ಬಿನಾಂಶಗಳಿದ್ದು ಇದು ಚರ್ಮವನ್ನು ಪ್ರಿಯಾಡಿಕಲ್ ಹಾನಿಯಿಂದ ತಪ್ಪಿಸುತ್ತೆ. ಇದು ದೇಹದಲ್ಲಿನ ಕೊಲೆಜ್ ಉತ್ಪತ್ತಿ ಮಾಡಲು ಎಂಕರೇಜ್ ಮಾಡೋದಲ್ಲದೆ ಇದು ಚರ್ಮವು ಕೂಡ ಆರೋಗ್ಯವಾಗಿರುವಂತೆ ಮಾಡುತ್ತೆ. ಈಗ ಆಲಿವ್ ಆಯಿಲ್ನ ಹೇಗೆ ನಾವು ಯೂಸ್ ಮಾಡೋದು ಅಂದರೆ, 10 ನಿಮಿಷ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ನಮ್ಮ ದೇಹಕ್ಕೆ ಹಾಗೆ ನಮ್ಮ ಫೇಸ್ಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಅಂದರೆ ಏಕೆ ಅಂದರೆ ರೌಂಡ್ ಅಂದರೆ ವೃತ್ತಾಕಾರದಲ್ಲಿ ನಾವು ಮಸಾಜ್ ಮಾಡಬೇಕಾಗತ್ತೆ. ಇದಾದ ನಂತರ ನಾವು ಸ್ನಾನ ಮಾಡೋದ್ರಿಂದ ರಕ್ತ ಸಂಚಾರ ಕೂಡ ಸುಧಾರಣೆ ಆಗತ್ತೆ. ಚರ್ಮವು ಮಾಯಿಶ್ಚರೈಸಿಂದ ಕೂಡಿದ್ದು ವಯಸ್ಸಾಗುವ ಲಕ್ಷಣಗಳನ್ನು ಮುಂದೆ ಹಾಕತ್ತೆ ಅಂತ ಹೇಳ್ತಾರೆ. ಇವನ್ ನಿಮ್ಗೆ ಟೈಮ್ ಆಗಿಲ್ಲ ಅಂದರೆ ಮಲಗೋದಕ್ಕೂ ಮುಂಚೆ ಒಂದ್ಸಲ ಚೆನ್ನಾಗಿ ಮಸಾಜ್ ಮಾಡಿ ಮಲಗೋದ್ರಿಂದನೂ ಕೂಡ ನಿಮಗೆ ತುಂಬ ಬೆನಿಫಿಟ್ ಆಗತ್ತೆ ಅಂತ ಹೇಳ್ತಾರೆ. ನಮ್ಮ ದಕ್ಷಿಣ ಕನ್ನಡದ ಕಡೆ ಹುಡುಗಿರಂತೂ ಮಿಲ್ಕಿ ವೈಟಿಂದ ಇರ್ತಾರೆ. ಯಾಕೆ ಅಂದರೆ ಅಲ್ಲಿ ತುಂಬ ಯೂಸ್ ಮಾಡೋದೇ ತೆಂಗಿನ ಎಣ್ಣೆ. ನಾವಂತೂ ನಮ್ಮ ಬೆಂಗಳೂರು ಸೈಡಲ್ಲಿ ತೆಂಗಿನ ಎಣ್ಣೆ ಕಂಪ್ಲೀಟಾಗಿ ಯೂಸ್ ಮಾಡೋದು ತುಂಬ ಕಮ್ಮಿ, ಎಲ್ರಿಗೂ ಗೊತ್ತು. ಆದರೆ ಈಗ ಮಂಗಳೂರು, ಉಡುಪಿ ಈ ಕಡೆ ತುಂಬ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾರೆ. ಅದರಿಂದ ಹುಡುಗಿರು ಕೂಡ ತುಂಬ ಚೆನ್ನಾಗಿರ್ತಾರೆ, ಹೆಲ್ತ್ಗೂ ಕೂಡ ತುಂಬ ಬೆನಿಫಿಟ್ ಆಗಿರುತ್ತೆ. ಕೊಬ್ಬರಿ ಎಣ್ಣೆಯಿಂದ ಏನು ಮಾಡೋದಪ್ಪ ಅಂದರೆ, ಈ ಸ್ಕಿನ್ನಲ್ಲಿ ನೆರಿಗೆ ಹಾಗೆ ವಯಸ್ಸಾಗುವ ಕಲೆಗಳನ್ನು ದೂರ ಮಾಡೋದಲ್ಲಿ ತೆಂಗಿನಕಾಯಿ ಎಣ್ಣೆ ತುಂಬ ಪರಿಣಾಮವಾಗಿ ಬೀರುತ್ತಂತೆ. ಇದರಲ್ಲಿರುವ ಆ್ಯಂಟಿ ಆಕ್ಸಿಡ್ಗಳು ಪ್ರೀ ಆರ್ಟಿಕಲ್ ವಿರುದ್ಧ ಹೋರಾಡೋದಲ್ಲದೆ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಆಗು ಕೂಡ ವರ್ಕ್ ಮಾಡುತ್ತೆ. ಈ ಕೊಕೊನಟ್ ಆಯಿಲಲ್ಲಿ ಲ್ಯೂರಿಕ್ ಅನ್ನೋ ಅಂಶ ಇರುತ್ತಂತೆ. ಇದು ಬ್ಯಾಕ್ಟೀರಿಯಾ ವಿರುದ್ಧವಾಗಿದ್ದು ಮೊಡವೆಗಳ ವಿರುದ್ಧ ಹೋರಾಡುತ್ತೆ. ಹಾಗೆ ತೆಂಗಿನೆಣ್ಣೆಯು ಒಣ ಚರ್ಮ ಹಾಗೆ ಇಸುವು, ಸೋರಿಯಾಸಿಸ್ ವಿರುದ್ಧ ಕೂಡ ಹೋರಾಟ ಮಾಡತ್ತಂತೆ. ಹಾಗೆ ಇದು ಬಿಸಿಲಿಂದ ಆಗೋ ಹಾನಿ ಕೂಡ ತಪ್ಪಿಸೋದಲ್ಲದೆ ಅಕಾಲಿಕ ವಯಸ್ಸಾಗುವ ಲಕ್ಷಣವನ್ನು ಕೂಡ ತಪ್ಪಿಸುತ್ತಂತೆ. ಇದನ್ನ ಯೂಸ್ ಮಾಡೋದು ಹೇಗಪ್ಪ ಅಂದರೆ, ಸ್ನಾನ ಮಾಡಿದ ನಂತರ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡು ದೇಹಕ್ಕೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ವಾರಕ್ಕೊಂದ್ಸಲ ತೆಂಗಿನೆಣ್ಣೆ ಹಾಗೆ ಅರಳು ಸಕ್ಕರೆ ಬಳಸಿಕೊಂಡು ದೇಹಕ್ಕೆ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ನೀವು ಟ್ರೈ ಮಾಡಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಬಾದಾಮ್ ಆಯಿಲ್. ಬಾದಾಮ್ ಎಣ್ಣೆಯಲ್ಲಿ ವಿಟಮಿನ್ಸ್ ಕೆ ಹಾಗೆ ವಿಟಮಿನ್ ಇ ಒಳಗೊಂಡಿರುವ ಈ ಬಾದಾಮಿ ಎಣ್ಣೆಯಲ್ಲಿ ಚರ್ಮದ ಸ್ಥಿತಿಸ್ಥಾಪಕವನ್ನು ಸುಧಾರಣೆ ಮಾಡೋದು ಹಾಗೆ ರಕ್ತ ಸಂಚಾರವನ್ನು ಉತ್ತಮಗೊಳಿಸುತ್ತಂತೆ. ಸ್ಕಿನ್ನ ಸಾಫ್ಟ್ ಮಾಡೋದಲ್ಲದೆ ಟೈಟ್ ಕೂಡ ಮಾಡತ್ತಂತೆ. ಹಾಗೆ ಸ್ಕಿನ್ನ ಕೂಡ ಬ್ರೈಟ್ ಮಾಡುತ್ತೆ. ಒಂದು ಅಧ್ಯಯನದ ಪ್ರಕಾರ ಏನಂದ್ರೆ, ಈ ಬಾದಾಮಿ ಎಣ್ಣೆನ ಹಚ್ಕೊಂಡ್ರೆ ಬಿಸಿಲಲ್ಲಿ ಆಗುವಂತ ಟ್ಯಾನ್ಸ್ನ ದೂರ ಮಾಡ್ಬೋದು ಅಂತ ಹೇಳ್ತಾರೆ. ಇದನ್ನು ಹೇಗೆ ಯೂಸ್ ಮಾಡೋದಂದರೆ, ನಾವು ಸ್ನಾನ ಮಾಡೋದಾದಮೇಲೆ ಸ್ವಲ್ಪ ಎಣ್ಣೆನ ತಗೊಂಡು ದೇಹಕ್ಕೆ ಎಲ್ಲ ಕಡೆ ನಾವು ಮಸಾಜ್ ಮಾಡ್ಕೋಬೇಕಾಗತ್ತೆ, ಇನ್ಕ್ಲೂಡಿಂಗ್ ಫೇಸ್. ಇದನ್ನು ನಿತ್ಯವೂ ಈ ಥರ ಮಾಡೋದ್ರಿಂದ ನಮಗೆ ವಯಸ್ಸಾಗುವ ಕಲೆ ಹಾಗೆ ವಯಸ್ಸಾಗೋದ್ರಿಂದ ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ರಿಂಕಲ್ಸ್ ಕೂಡ ಕಮ್ಮಿ ಆಗತ್ತಂತೆ. ಮತ್ತೊಂದು ಪವರ್ಫುಲ್ ಆಯಿಲ್ ಏನಂದರೆ ನೀಮ್ ಆಯಿಲ್. ಈ ನೀಮ್ ಆಯಿಲಲ್ಲಿ ಆಂಟಿ ಆಕ್ಸಿಡ್ ಬ್ಯಾಕ್ಟೀರಿಯಾ ವಿರುದ್ಧವಾಗಿ ಹೋರಾಡೋ, ಶಿಲೀಂಧ್ರ ವಿರುದ್ಧವಾಗಿ ಹೋರಾಡೋ ಗುಣ ಕೂಡ ಹೊಂದಿರುತ್ತಂತೆ. ಇದು ಚರ್ಮದ ಸೋಂಕನ್ನು ತಡೆದು ವಯಸ್ಸಾಗುವ ಲಕ್ಷಣಗಳನ್ನು ದೂರ ಮಾಡುತ್ತೆ. ಈ ಬೇವಿನ ಎಣ್ಣೆಯಲ್ಲಿ ಒಳ್ಳೆಯ ಪ್ರಮಾಣದ ಕೊಬ್ಬಿನ ಅಂಶ ಹಾಗೆ ವಿಟಮಿನ್ ಇ ಇರೋದ್ರಿಂದ ಚರ್ಮವನ್ನು UV protect ಆಗಿ ಮಾಡುತ್ತೆ. ಹಾಗೆ ವಿಟಮಿನ್ ಇ ಏನಿರುತ್ತೆ, ಗೆರೆ ಹಾಗೆ ವಯಸ್ಸಾಗೋ ಕಲೆ ಹಾಗೆ ನೆರಿಗೆಗಳಿಂದ ಕೂಡ ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಇದನ್ನು ಹೇಗೆ ಯೂಸ್ ಮಾಡೋದಂದ್ರೆ, ಒಂದು ಸ್ಪೂನ್ ಬೇವಿನ ಎಣ್ಣೆ ತಗೊಂಡು ಹಾಫ್ ಕಪ್ ಬಿಸಿ ಇರೋ, ಸ್ವಲ್ಪ ಬಿಸಿ ಇರುವ ಆಲಿವ್ ಆಯಿಲ್ನ ಹಾಗೆ ತೆಂಗಿನೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚರ್ಮಕ್ಕೆ ಹಚ್ಕೊಂಡು ರೌಂಡ್ ಶೇಪಲ್ಲಿ ಅಥವಾ ವೃತ್ತಾಕಾರದಲ್ಲಿ 5 ನಿಮಿಷ ನಾವು ಮಸಾಜ್ ಮಾಡಬೇಕಾಗತ್ತೆ. ನಾವು ಮಲಗೋಕ್ಕೂ ಮೊದಲೇ ಇದನ್ನು ಮಾಡಿಕೊಂಡು ಮಲಗೋದ್ರಿಂದ ಹಾಗೆ ಡೈಲಿ ಮಾಡೋದ್ರಿಂದ ಕೂಡ ಬೇಗ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಂದರೆ ಇನ್ನೊಂದು ಅವಕಾಡೋ. ಇದು ಅವಕಾಡೋ ನಮ್ಮ ಬ್ಯೂಟಿಗೆ ಒಂದು ಟಿಪ್ಸು. ಹಾಗೆ ನಮಗೆ ತುಂಬ ಚೆನ್ನಾಗಿ ಬ್ಯೂಟಿನೆಸ್ ಇರಬೇಕು ಅಂದರೆ ಅವಕಾಡೋನ ನಾವು ಕನ್ಸ್ಯೂಮ್ ಮಾಡಲೇಬೇಕಾಗತ್ತೆ. ಅದು ಹೇಗೆ ಅಂದರೆ, ಈ ಅವಕಾಡೋ ಕೆನೆ ರುಚಿನ ಹೊಂದಿರುವ ಅವಕಾಡೋ ನಮ್ಮ ಚರ್ಮಕ್ಕೆ ಅತ್ಯಗತ್ಯವಿರುವ ಅನೇಕ ಪೋಷಕಾಂಶಗಳನ್ನು ಒದಗಿ, ಹಾಗೆ ಇದು ಸ್ಯಾಚುರೇಟೆಡ್ ಕೊಬ್ಬನ್ನು ಹೊಂದಿರೋದ್ರಿಂದ ಇದು ನಮ್ಮ ಚರ್ಮವನ್ನು ಹೈಡ್ರೇಟ್ ಆಗಿ ಹೊಳೆಯುವಂತೆ ಮಾಡುತ್ತೆ. ಹಾಗೆ ಇದರಲ್ಲಿರುವ ವಿಟಮಿನ್ ಸಿ ಕೊಲೆಜ್ ಪ್ರಚೋದನೆಯನ್ನ ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಲಾಸ್ಟ್ ಒಂದು ಯಾವ್ದಪ್ಪ ಅಂದ್ರೆ ಪೊಮೊಗ್ರಾನೆಟ್, ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂತ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ನಮ್ಮ ಬ್ಯೂಟಿ ಟಿಪ್ಸ್ಗೂ ತುಂಬಾ ಒಳ್ಳೇದಾಗತ್ತೆ. ಹೇಗಪ್ಪ ಅಂದ್ರೆ ಈ ದಾಳಿಂಬೆಲಿ ಪಾಲಿಪಿನಲ್ ಎಂಬ ಆಂಟಿ ಆಕ್ಸಿಡೆಂಟ್ಗಳಿದ್ದು ಇದು ನಮ್ಮ ತ್ವಚೆಗೆ ಅತ್ಯುತ್ತಮ ರಕ್ಷಣೆ ನೀಡುತ್ತೆ. ಜೊತೆಗೆ ಸುಕ್ಕುಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡೋದಲ್ಲದೆ ನಾವು ಸದಾಕಾಲ ಹೆಂಗಾಗಿರುವಂತೆ ಮಾಡುತ್ತೆ. ಹಣ್ಣುಗಳನ್ನೆಲ್ಲ ತಿನ್ನೋದ್ರಿಂದ ನಮ್ಮ ತ್ವಚೆಯನ್ನು ಯೌವನವಾಗಿ ಕಾಣುವಂತೆ ಸಹಾಯ ಮಾಡುತ್ತವೆ. ಆದರೂ ಸಮತೋಲಿನ ಆಹಾರ ಹಾಗೆ ಸರಿಯಾದ ಆರೋಗ್ಯಕರ ಜೀವನ ಶೈಲಿ ಇಟ್ಕೋಬೇಕು. ಹಾಗೆ ನೀರನ್ನ ಚೆನ್ನಾಗಿ ಕುಡಿಬೇಕಾಗತ್ತೆ. ನಾವು ಸದಾಕಾಲ ಹೆಂಗಾಗಿರೋದು ನಮ್ಮ ಕೈಯಲ್ಲೇ ಇರುತ್ತೆ. ಹೇಗೆ ಅಂದರೆ ಒಳ್ಳೆ ಲೈಫ್ ಸ್ಟೈಲ್ ಇರಬೇಕು, ನೀರನ್ನ ಚೆನ್ನಾಗಿ ಕುಡಿಬೇಕು, ಫ್ರೂಟ್ಸ್, ಸ್ಪ್ರೌಟ್ಸ್ ಎಲ್ಲ ಚೆನ್ನಾಗಿ ತಿನ್ನಬೇಕು. ಹಾಗೆ ಡ್ರೈ ಫ್ರೂಟ್ನ ಕೂಡ ಚೆನ್ನಾಗಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಹೆಂಗಾಗಿ ಸದಾಕಾಲ ಚೆನ್ನಾಗಿರ್ತೀವಿ. Thank you for watching.